ಅಜ್ಜಿ ಆಗೈತೆ ಗೈಸ್ ನಮ್ಮಮ್ಮ ನೋಡಿ, ಬಿಳೆ ಇಲ್ಲಿ ಕೆಲಸ ಮಾಡ್ತವ್ರೆ ನಮ್ಮ ಅಜ್ಜಿಯವರೇ. ಇದ್ಲೆಲ್ಲ ಮಾವಿನ ಹಣ್ಣು ಬಿಟ್ಟಿದೆ. ಓಯ್, what is up fam, welcome to our new vlog guys. ಹೆಂಗಿದ್ರೆಲ್ಲ? ನಾನು ಸೂಪರ್ ಇದ್ದೀನಿ, ನೀವು ಚೆನ್ನಾಗಿದೆ ಅಂತೀನಿ. ಆ್ಯಂಡ್ ಇವತ್ತು ನಮ್ಮ ಜೊತೆ ಇದ್ದಾರೆ ನಮ್ಮ ಕರ, ಎಸ್ ಮಸ ಇದೆ ನಮ್ಮ ಜೊತೆ. ಓಹೋ, ಸಿಕ್ಕಾಪಟ್ಟೆ ಕೆಂಚಲ್ ಮೇವೆ ಗೈಸ್ ಇಲ್ಲಂತೂ ನಮ್ಮ ತೋಟದಾಗೆ. ನೋಡಿ, ಈ ಅಡಿಕೆ ಮರದ ಮೇಲೆಲ್ಲ ಬರೀ ಅವೇ ಅವೇ, ಸಿಕ್ಕಾಪಟ್ಟೆ ಐತೆ ಅಡಿಕೆ ಮರ ಏನೋ ಸಿಕ್ಕಾಪಟ್ಟೆ ಐತೆ. ಆ್ಯಂಡ್ ಈಗ ಕರೆಂಟ್ ಬಂದಿತ್ತು, ಸೊ ಪೈಪ್ ಲೈನ್ಗೆ ತಿರುವಾಕಣ ಅಂತ ಬಂದಿದೆ. ಇಲ್ಲಿ ಇಲ್ಲೆಲ್ಲ ನೀರು ಬರುತ್ತೆ. ಒಂದೊಂದು ಮರಕ್ಕೂ ಒಂದೊಂದು ತವ ಹಿಂಗೆ ಉದ್ದಕ್ಕೆ ಪೈಪ್ ಹಾಸೋದು, ಆಮೇಲೆ ಅಲ್ಲಲ್ಲಲ್ಲಿ ಚೂತ ಮಾಡೋದು. ತೂತ ಮಾಡಿದ್ರೆ ಅಲ್ಲಿ ಕರೆಕ್ಟಾಗಿ ಹೋಗಿ ನೀರು ಬೀಳುತ್ತೆ. ಆ ಥರ ಎಲ್ಲ ಮಾಡಿ ಸಿಸ್ಟಮ್ ಮಾಡಿ ಇಕ್ಕಿದ್ದೀವಿ. ಆ್ಯಂಡ್ ಈಗ ಮನೆ ತಕ್ಕ ಹೋಗೋಣ, ಅಲ್ಲೆಲ್ಲ ಪೈಪ್ ಜೋಡಿಸ್ಬೇಕಿತ್ತು, ಪೈಪ್ ಜೋಡಿಸಿದ್ದಾಯಿತು. ಆಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ಏನೂ ಕೆಲಸ ಇರಲಿಲ್ಲ, ಏನೂ ಕಂಟೆಂಟ್ ಸಿಕ್ಕಿರಲಿಲ್ಲ, ಅದಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ. ಆಮೇಲೆ video ಎಡಿಟಿಂಗ್, ತಂಬ್ಲೈನ್ ಮಾಡೋದು, ಸಿಕ್ಕಾಪಟ್ಟೆ ಕೆಲಸ, ಏನು ಮಾಡೋದು. ಆ್ಯಂಡ್ ಫೈನಲಿ ಎಲ್ಲ ಮುಗಿದಿದೆ. ಆ್ಯಂಡ್ ಈಗ ಹೋಗೋಣ ಮನೆಗೆ. ಮನೆಗೆ ಹೋಗಿ ಪೈಪ್ ಪೈಪೆಲ್ಲ ಜೋಡಿಸ್ಬೇಕು, ಹನಿ ನೀರಿಂದು ಅದೆಲ್ಲ ಜೋಡಿಸಿ ಆಮೇಲೆ ಸಿಗೋಣ. ಗೈಸ್ ನೋಡಿ, ನಮ್ಮ ತೋಟದಾಗೆ ಒಂದು ಇವೆರಡು ಎರಡು ಮಾವಿಂದು ಇನ್ನೊಂದು ತೋತಾಪುರಿದು ಹಾಕಿದ್ವಿ. ಸೊ ಆಗಲೇ ಅಲ್ಲೆಲ್ಲ ಮಾವಿನ ಹಣ್ಣು ಬಿಟ್ಟಿದೆ. ಸೊ ಅಲ್ಲಿ ನೋಡೋದು, ಅಲ್ಲಿ ಎಲ್ಲ ಹೂವು ಎಲ್ಲ ಒಡೆದು ಆಗಲೇ ಬಿಟ್ಟಿದ್ದಾವೆ. ಇನ್ನೊಂದು ಎರಡು ಮೂರು ತಿಂಗಳು ಎಲ್ಲ ಸ ಎರಡು ಮೂರು ತಿಂಗಳು ಅಲ್ಲ ಗೈಸ್, ಇನ್ನೊಂದು ಒಂದು ತಿಂಗಳು ಇಲ್ಲ ಫಿ ಟ್ವೆಂಟಿ ಡೇಸ್ ಒಳಗೆ ಇದು ಎಲ್ಲ ಚೆನ್ನಾಗಾಗುತ್ತೆ ಮಾವಿನ ಗಿಡ ಎಲ್ಲ. ಆಮೇಲೆ ಮಾವಿನ ಹಣ್ಣು ತಿನ್ನೋಣ. ಆ್ಯಂಡ್ ಈಗ ಹೋಗೋಣ ಮನೆಗೆ, ಹೋಗಿ ಫುಲ್ ಕೆಲಸ ಮಾಡೋಣ. ಆ್ಯಂಡ್ ನಾಳೆ ಫಂಕ್ಷನ್ ಸಹ ಇದೆ, ಅಂದರೆ ಫಂಕ್ಷನ್ ಅಂದರೆ ಪೂಜೆ ಇದೆ. ಆ ಪೂಜೆ ಏನು ಎತ್ತ ಎಲ್ಲ ನಾಳೆನೇ ಗೊತ್ತಾಗುತ್ತೆ ನಿಮಗೆ. ಆ್ಯಂಡ್ ಈಗ ಮನೆ ತಕ್ಕ ಹೋಗಿ ಕೆಲಸ ಮಾಡೋಣ. ಸೊ ಬಾಯ್ಸ್ ಫೈನಲಿ ಸೊ ಹನಿ ನೀರಿಂದು, ಹನಿ ನೀರು ಅಂತೀನಿ, ಸ್ಪ್ರಿಂಕಲ್ದು ಅವೆಲ್ಲ ಹಾಕಿದ್ದೀನಿ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಕೆಲಸ ಮಾಡ್ತವ್ರೆ ನಮ್ಮ ಅಜ್ಜಿಯವರೇ. ಇದೆಲ್ಲ ಸಪ್ರೇಟ್ ಮಾಡೋದಕ್ಕೆ ಗಾಳಿನೇ ಬೀಸ್ತಿಲ್ಲ, ಅದಕ್ಕೇನು ಮಾಡಿಲ್ಲ. ನಿನ್ನೆನೇ ಮಾಡಬೇಕಿತ್ತು, ಎಲ್ಲ ಬಿಟ್ಟವ್ರೆ. ಆ್ಯಂಡ್ ಇದೆಲ್ಲ ಪೈಪ್ ಲೈನ್ ಎಲ್ಲ ಹಾಕ್ಸಿದ್ದೀನಿ ಹಾಕಿದ್ದೀನಿ. ಆ್ಯಂಡ್ ಈಗ ಕರೆಂಟು ಬಂದಿದೆ, ಆದರೆ ರಾತ್ರಿಗೆ ಬಿಡೋಣ, ಯಾಕೆಂದರೆ ಇಲ್ಲಿ ಗಾಡಿಗಳು ಓಡಾಡ್ತಿರ್ತವೆ ಆಗ್ಲಾಗ್ಲ, ಬೇಡ ಅಂತ. ಆ್ಯಂಡ್ ಮನೆ ತಕ್ಕೂ ಎಲ್ಲ ನೀರು ಬಿಟ್ಕೊಂಡಿದ್ದಾಯಿತು. ಈಗ ಸಾಯಂಕಾಲ ಮೂರು ಅಂದರೆ ಹಾಂ ರಾತ್ರಿ ಮೂರು ಗಂಟೆಗೆ ಬರುತ್ತೆ ಕರೆಂಟ್, ಅವಾಗ ಆನ್ ಮಾಡಬೇಕು. ಎಲ್ಲ ನೀಟಾಗಿ ಹರ್ಸತ್ತೆ, ಎಲ್ಲ ಎಲ್ಲ ನೋಡ್ಕೊಂಡಿದ್ದೀನಿ, ಎಲ್ಲ ಹರ್ಸೋದೆಲ್ಲ. ಈಗ ಮೂರು ಗಂಟೆ ಕರೆಂಟ್ ಹಾಕಬೇಕು. ಮನೆಗೆ ಹೋಗೋಣ ಈಗ ಫಸ್ಟ್. ಪ್ಲೀಸ್ ನೋಡಿ, ನಮ್ಮಮ್ಮ ಕಲರ್ ಹಚ್ಕೊಂತೈತೆ, ಅಜ್ಜಿ ಅಜ್ಜಿ ಆಗೋಗೈತೆ, ಬಿಳೆ ಕೂದಲು ಬಂದು. ಯಾವ ಕಲರ್ ಅಮ್ಮ ಇದು? ಬ್ಲ್ಯಾಕಾ? ಹಾಂ, ಮತ್ತು ಬರ್ಗೆಂಡಿ, ಬ್ರೌನ್ ಕಲರ್. ಅಜ್ಜಿ ಆಗೈತೆ ಗೈಸ್ ನಮ್ಮಮ್ಮ ನೋಡಿ, ಬಿಳೆ ಕೂದಲು ಎಷ್ಟೊಂದವೆ. ಬ್ಲ್ಯಾಕ್ ಕಲರ್ ತಂದ್ಕೊಟ್ರೆ ಬೇಡ ಅಂತೇಳಿ ಅದು ಬೇರೆ ಕಲರ್ ಹಾಕೊಂಡವ್ರೆ. ನಮ್ಮ ನಾಯಿಗೂ ಒಂಚೂರು ವೈಟ್ ಕಲರ್ ಹಾಕ್ಬಿಟ್ಟು ಬೆಳ್ಳಗೆ ಮಾಡೋದ.
ಗೈಸ್ welcome back, ವಾಪಸ್ ತೋಟಕ್ಕೆ ಸ್ವಾಗತ. ಯಾಕಪ್ಪ ಅಂದರೆ ಒಂದು ಸ್ವಲ್ಪ ನೀರು ಬಿಡಬೇಕಿತ್ತು. ಇಲ್ಲೆಲ್ಲ ನೀರು ಬಿಟ್ಟಿದ್ದೀನಿ, ಆದರೆ ಆ ಮೂಲೆಗೆ, ಸೊ ಆ ಸೈಡ್ ಮೂಲೆಗೆ ಹೋಗ್ತಿರ್ಲಿಲ್ಲ. ಒಂದು ಮೂರು ಪೈಪ್ ಎತ್ತಾಕೊಂಬಂದೆ. ಇಲ್ಲೊಂದು ಗೇಟ್ ವಾಲ್ ಇದೆ ನೋಡಿ, ಅಲ್ಲಿ ಆನ್ ಮಾಡಿದ್ರೆ ಡೈರೆಕ್ಟ್ ಅಲ್ಲಿಗೆ ಒಂದು ಪೈಪ್ ಜೋಡಿಸ್ಬಿಟ್ರೆ ಸಾಕು, ಅಲ್ಲೆಲ್ಲ ಹೋಗಿ ನೀರು ಬಿಡುತ್ತೆ. ಅದನ್ನೆಲ್ಲ ಒಂದು ಸ್ವಲ್ಪ ಕೆಲಸ ಐತೆ, ಕೆಲಸ ಮಾಡೋಣ. ಮನೆ ತಕ್ಕ ಹೋಗಿದ್ದೆ, ಅಲ್ಲೇನೂ ಇರಲಿಲ್ಲ. ನಮ್ಮ ಅಜ್ಜಿ ಇದ್ದಿದ್ದಲ್ಲೆಲ್ಲ ನೀರು ಹೋಗ್ತಿಲ್ಲ ಅಂತ, ಅದಕ್ಕೆ ಒಂದೆರಡು ಪೈಪ್ ಎತ್ಕೊಂಬಂದೆ. ಕ ತಡಿ, ಸುಮ್ಮನೆ ನೀರಿಲ್ಲ ಅಂದರೆ ಗಿಡಗಳು ಒಣಗೋಗ್ತವೆ, ಆಮೇಲೆ ಅಡಿಕೆ ಕಾಯಿಗಳು ಬೀಳೋದು ಕಮ್ಮಿ, ರೇಟು ಕಮ್ಮಿ ಆಗೋಗ್ತವೆ. ಅದಕ್ಕೆ ಈಗ ಹೋಗಿ ನೀರು ಹಾಯ್ಸೋಣ. ಸೊ ಬಾಯ್ಸ್ ನೋಡಿ, ಇಲ್ಲೆಲ್ಲ ಹಾಕಿದ್ದೀನಿ. ಸೊ ಈ ತೆಂಗಿನ ಮರದಿಂದ ಹಿಡಿದು ಅಲ್ಲಿಗನ ನೀರೇ ಹೋಗಿಲ್ಲ, ಅಲ್ಲೆಲ್ಲ ನೆಂದೇ ಇಲ್ಲ. ಅದಕ್ಕೆ ಮಾಮೂಲಿ ನೀರು ಪೈಪ್ ಲೈನ್ ಮಾಡಿಬಿಟ್ಟಿದ್ದೀನಿ. ಸೊ ನೋಡಿ ಹೋಗ್ತಾ ಇದೆ ನೀರಿಲ್ಲಿ. ಒಂದು ಸ್ವಲ್ಪ ತೋಟ ಒಣಗಿದ್ರೆ ಆರಾಮಾಗಿ ಇದು ಮಾಡ್ಕೋಬೋದು. ಇಲ್ಲೆಲ್ಲ ನೋಡಿ ಬುಡಗಳೆಲ್ಲ ನೆಂದೇ ಇಲ್ಲ ನಮ್ಮವು. ಈ ಕಡೆ ಇದೆಲ್ಲ ಕಿತ್ತೋಗಿದೆ, ಇಲ್ಲೆಲ್ಲ ಏನೇನೋ ಸಿಗಾಕೊಂಡಿರುತ್ತೆ, ಬರ್ತಿಲ್ಲ ನೀರು. ಅದಕ್ಕೆ ಎಲ್ಲ ಪೈಪ್ ಲೈನ್ ಮಾಡಿ ಬಿಟ್ಟಿದ್ದೀನಿ, ಎಲ್ಲ ಹೋಗ್ತವೆ ಈಗ. ಏನು ಆರಾಮಾಗಿ ನೋಡಿ ಎಷ್ಟು ನೀರು ಬರ್ತವೆ. ಇದೊಂದು ಸಾಲು ಇದೊಂದು ಸಾಲು ನೆನೆಸ್ಬಿಟ್ರೆ ಸಾಕು, ಆರಾಮಾಗಿ ಒಂದು ಮೂರು ದಿವ್ಸಕ್ಕೆ ಟೆನ್ಷನ್ ಇರೋಲ್ಲ, ಪೂರ್ತಿ ನಿಲ್ಸಿದ್ರೆ. ಸೊ ಇಲ್ಲಿಗನ ಈ ಲೆವೆಲಿಗೆ ನಿಲ್ಸಿರೋ ಸಾಕು, ಒಂದು ಎರಡು ದಿವ್ಸಕ್ಕೆ ಟೆನ್ಷನ್ ಇರೋಲ್ಲ. ತೋಟದ ಪೂರ್ತಿ ನಿಲ್ಲಿಸ್ತಿಲ್ಲ, ಯಾಕೆಂದ್ರೆ ಆ ಕಡೆ ಎಲ್ಲ ನೀರು ಹೋಗುತ್ತೆ. ಇಲ್ಲಿಂದ ಹಿಡಿದು ಆ ಸೈಡ್ ಮಾತ್ರ ಅದೊಂದಿಷ್ಟು ಮಾತ್ರ ನೆನೆಸ್ಬೇಕು. ಈಗ ಬಿಟ್ಟಿದ್ದೀವಿ ನೀರು, ಒಂದು ಸ್ವಲ್ಪ ಹೊತ್ತು ನೋಡೋಣ. ಈ ಕಡೆ ಎಲ್ಲ ಹರಿಸ್ಬಿಟ್ಟು ಒಂದಿಷ್ಟು ಅಗಲ ಆದಮೇಲೆ ನೆಕ್ಸ್ಟು ಅಲ್ಲಿ ಕಿತ್ಬಿಟ್ಟು ಅದಿಷ್ಟಾಗಿ ತಿರ್ಗಾ ಆ ಪೈಪ್ನ ಈ ಸೈಡ್ ಈ ಕಡೆ ಈ ಕಡೆ ಪೂರ್ತಿ ನೆನ್ಕೊಳ್ಳುತ್ತೆ. ಇಲ್ಲಿ ನೋಡಿ ತೆಂಗಿನ ಮರಗಳು ಮತ್ತು ಅಡಿಕೆ ಮರಗಳು ಎಲ್ಲ ಆಗುತ್ತೆ. ತೆಂಗಿನ ಮರಗಳು ಇಷ್ಟೊಂದಿದೆ ನೋಡಿ ಇಲ್ಲಿ. ಆಮೇಲೆ ತಿರ್ಗಾ ಅದು ಅಡಿಕೆ ಮರ, ಅದು ತೆಂಗಿನ ಮರನೇ. ಸೊ ಇವು ಮಾತ್ರ ನಾರ್ಮಲ್ ಹಂಗೆ ಇದ್ವು. ಇದೆಲ್ಲ ನಾವು ಮಾಡಿರೋದು ಚಿಪ್ಪಿಂದ, ಅದು ನರ್ಸರಿಯಿಂದ ತಂದಿದ್ದು, ಅದು ಸಹ ನರ್ಸರಿಯಿಂದ ತಂದಿದ್ದು. ಸೊ ಇದೇ ಥರ ಇಲ್ಲೆಲ್ಲೆಲ್ಲಿ ಉಣಿದೀವೋ ಅದ್ರ ಮೇಲ್ಗಡೆ ಸಾಲಿಗೆ ಉಣ್ಬೇಕು ಅಂತ ಇದಿಷ್ಟನ್ನ. ಸೊ ಅಲ್ಲಿ ಉಣಿ ಅದ್ರ ಮೇಲೆ ನಾನು ಜೋಳ ಗೀಳ ಹಾಕೊಳ್ಳೋದು. ಸೊ ಅಡಿಕೆ ಮರಗಳು ಇವಾಗ ಸದ್ಯಕ್ಕೆ ಎಲ್ಲೂ ಜಾಗ ಇಲ್ಲ, ಅಡಿಕೆ ಮರ ಎಲ್ಲ ಪಕ್ಕ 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 ಎಲ್ಲ ಹಂಗೆ ಕರೆಕ್ಟಾಗಿ ಉಣಿದ್ದೀವಿ, ಏನೂ ಪ್ರಾಬ್ಲಮ್ ಇಲ್ಲ. ಇದೊಂದು ಅಡಿಕೆ, ಇದು ತೆಂಗಿನ ಮರದೊಂದು ಮಾತ್ರ ಈ ಸಾಲು ಬಿಟ್ಟು ಮುಂದಿನ ಸಾಲಿಗೆ ಇಕ್ಕೊಬೇಕು. ಅದು ಈ ತಿಂಗಳು ಇಲ್ಲ ಮುಂದಿನ ತಿಂಗಳೊಳಗೆ ಅದು ಆಗುತ್ತೆ ಆ ಕೆಲಸನೂ. ಈಗ ಸದ್ಯಕ್ಕೆ ನೀರೆಲ್ಲ ಆಗೋಯ್ತು, ಇನ್ನೊಂದು ಸ್ವಲ್ಪ ದೂರ ಅದೊಂದಿಷ್ಟು ನೆನ್ಕೊಂಬಿಟ್ರೆ ಸಾಕು. ಆ್ಯಂಡ್ ಈ ಕಡೆ ತೆಗ್ದಿಕ್ಕೆ ಮನೆಗೆ ಹೋಗೋಣ ಗೈಸ್. ಸೊ ಬಾಯ್ಸ್ ಫೈನಲಿ ಇದೆಲ್ಲ ನೀರೆಲ್ಲ ಹರಿಸ್ದೆ, ಆಮೇಲೆ ಪೈಪ್ಗಳು ಎಲ್ಲ ತೆಗ್ದಾಕಿದ್ದೀನಿ. ಇನ್ನೊಂದು ಪೈಪ್ ಹೋಗಿ ತಗೊಂಬಂದು ಇಕ್ಕಿದ್ದಾಯ್ತು ನಾನು ಅಲ್ಲಿ. ಇನ್ನೊಂದು ಸ್ವಲ್ಪ ಮುಂದೆ ಇಕ್ಬೇಕಿತ್ತು, ಆಗಲಿಲ್ಲ. ಆಮೇಲೆ ತಿರ್ಗಿ ಇನ್ನೊಂದು ಓಡೋಗಿ ಓಡೋಗಿ ನಡ್ಕೊಂಡೋಗಿ ಇಲ್ಲೇ ಮೊನ್ನೆ ಅಜ್ಜಿ ಇಲ್ಲೇ ಹೋಗಿ ಎತ್ತಾಕೊಂಬಂದೆ. ಒಂದೇ ಒಂದು ಒಂದು ಪೈಪ್ ಎತ್ತಾಕೊಂಬಂದು ನೀರೆಲ್ಲ ಹರಿಸಿದ್ದಾಯಿತು. ಸೊ ಪೂರ್ತಿ ತೋಟ ಈ ಸೈಡ್ ಇದೆಯಲ್ಲ, ಒಂದು ಎರಡು ಸಾಲ ಅಷ್ಟೇ ಅಂದ್ಕೊಂಡೆ, ತಿರ್ಗಾ ಆಮೇಲೆ ಆ ಕಡೆ ನಾಲ್ಕು ಸಾಲ ಪೂರ್ತಿ ಹರಿಸಿದ್ದಾಯಿತು. ಯಾಕೆಂದರೆ ಸ್ವಲ್ಪ ಅಲ್ಲೂ ನೀರು ಸಾಲದಾಯಿತು. ಹೆಂಗನ ಆಗಲಿ ಬಿಡು, ಹೆಂಗೋ ನೀರು ಬರ್ತಿತ್ತು, ಅದಕ್ಕೆ ಹಾಕಿದ್ರೆ ಸ್ವಲ್ಪ ಆಗುತ್ತೆ ಅಂತ ಹೇಳಿ ಪೂರ್ತಿ ತೋಟ ಎಲ್ಲ ನೆನೆಸಿ ಇದ್ದೀವಿ. ಆ್ಯಂಡ್ ಈಗ ಮನೆಗೆ ಹೋಗೋಣ, ಮನೆಗೆ ಹೋಗಿ ಊಟ ಮಾಡೋಣ. ಒಂದೂವರೆ ಒಂದೂವರೆ ಏನು ಎರಡು ಗಂಟೆ ಆಯ್ತು ಗೈಸ್ ಆಗಲೇ. ಈಗ ಹೋಗೋಣ ಮನೆಗೆ. ನೋಡಿ, ತೋಟದಲ್ಲಿ ಎಲ್ಲ ಕಾಯಿ ಸುಳಿತಾ ಇದ್ದೀನಿ. ಸೊ ಈ ಮರದಿಂದನೇ ಒಂದು ಇಷ್ಟು ಕಾಯಿ ತೊಗೊಂಡ್ವಿ, ಒಂದು ಹತ್ತು ಹದಿನೈದು ಕಾಯಿ. ಸೊ ಇಲ್ಲೆಲ್ಲ ಸುಳಿದಿಕ್ಕಿದ್ದೀನಿ. ಆ್ಯಂಡ್ ಇನ್ನೊಂದು ಮೂರು ಕಾಯಿ ಅವೆ, ಎರಡು ಕಾಯಿ ಇದೊಂದು ಕಾಯಿ ತೋಟದಲ್ಲೇ ಸುಳಿತಾ ಇದ್ದೀನಿ. ಯಾಕಪ್ಪ ಅಂದರೆ ಮನೆ ತಕ್ಕ ಹೋಗಿ ಸಿಕ್ಕಾಪಟ್ಟೆ ಕೆಲಸ, ತಿರ್ಗಾ ಅಲ್ಲೊಂದ್ಸಲಿ ಸುಳಿದು ತಿರ್ಗಾ ಅಲ್ಲಿಂದ ಎತ್ತಾಕಬೇಕು. ಇಲ್ಲಾಂದರೆ ತೋಟದಲ್ಲಿ ನಾರ್ಮಲ್ ಹಿಂಗೆ ಹಾಕೋದ್ರೆ ಏನು ಮಾಡೋಕ್ಕಾಗಲ್ಲ. ಆಮೇಲೆ ಇದೆಲ್ಲ ಕಡ್ದಾಕಿ ಉಳಿಸ್ಬೇಕಾದ್ರೆ ಇದೆಲ್ಲ ಹಂಗೆ ಒಟ್ಟಿಗೆ ಬೆಂಕಿ ಕಡೋದು, ಟೆನ್ಷನ್ ಇಲ್ಲ. ಸೊ ಇವಾಗ ಇದೊಂದು ಮೂರು ಕಾಯಿ ಸುಳಿದ್ಬಿಟ್ಟು ಸಿಗೋಣ. ಸೊ ಬೈಸ್ ನೋಡಿ, ಎಲ್ಲ ಪಾತ್ರೆಗಳೆಲ್ಲ ಇಟ್ಕೊಂಡು ಎಲ್ಲ ಅಡುಗೆ ಮಾಡ್ತವ್ರೆ, ಎಲ್ಲ ಹೊಡಿಕ್ ಹೋಗೋರೆ, ಎಲ್ಲ ಅಡುಗೆ ಎಲ್ಲ ಮಾಡಿ ಇನ್ನೊಂದು ಸ್ವಲ್ಪ ಇದೆ, ಎಲ್ಲ ನೀರೆಲ್ಲ ಇಕ್ಕೋರು ಏನೇನು ಮಾಡಬೇಕು ಅಂತ ಎಲ್ಲ. ಆ್ಯಂಡ್ ನಾವು ಕೂಡ ವ್ಲಾಗ್ ಎಂಡ್ ಮಾಡೋಣ. I hope ನಿಮ್ಗೆ ಈ vlog ಇಷ್ಟ ಆಗಿರ್ಬೋದು. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಾಳೆ ಏನು ಅಂತ ಎಲ್ಲ ಗೊತ್ತಾಗುತ್ತೆ ಬೆಳಗಿನ ಜಾವ. ಇವತ್ತಿನ vlog ಇಲ್ಲೇ ಮಾಡೋಣ. ಬಾಯ್.